ಈ ದೇಶದ ಸಂವಿಧಾನದ ಅತ್ಯಂತ ದೊಡ್ಡ ಅಂಶವಾಗಿದೆ ಮಾಧ್ಯಮ ಸ್ವತಂತ್ರ ಎಂಬುದು. ಭಾರತದ ಸಂವಿಧಾನದಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಈ ಮೂರು ಅಂಗಗಳ ಬಳಿಕ ನಾಲ್ಕನೇ ಆಧಾರ ಸ್ತಂಭವೆಂದು ಕರೆಯಲ್ಪಡುವುದು ಇದೇ ಮಾಧ್ಯಮವನ್ನಾಗಿದೆ. ಆದ್ದರಿಂದಲೇ ಈ ಭಾರತ ದೇಶದಲ್ಲಿ ಮಾಧ್ಯಮ ಸ್ವಾತಂತ್ರ್ಯಕ್ಕೆ ಬಹಳ ದೊಡ್ಡ ಮಹತ್ವವಿದೆ, ಬಹಳ ದೊಡ್ಡ ಸ್ಥಾನವಿದೆ. ಆದರೆ ಯಾವ ಮಾಧ್ಯಮವು ಸ್ವತಂತ್ರ ಹೋರಾಟದ ಸಮಯದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಿದ್ದವೋ ಅದೇ ಮಾಧ್ಯಮವು ಇಂದು ಪ್ರಜಾ ಸ್ವತಂತ್ರವನ್ನು ಹತ್ತಿಕೊಂಡಿದೆ. ಮಹಾ ದುರಂತವೇನೆಂದರೆ, ಹಿಂದೊಂದು ಕಾಲದಲ್ಲಿ ಜನಸಾಮಾನ್ಯರ ಕೊರಲನ್ನು ರಾಜರು ಮತ್ತು ಯಜಮಾನರ ಕೈಗೊಪ್ಪಿಸಲು ಧರ್ಮ, ದೇವರು ಮತ್ತು ಪುರೋಹಿತರನ್ನ ಅಸ್ತ್ರವನ್ನಾಗಿ ಬಳಸಲಾಗುತ್ತಿತ್ತು. ಆದರೆ ಇಂದು ಅದೇ ಕಾರ್ಯಕ್ಕಾಗಿ ಮಾಧ್ಯಮವೆಂಬ ತಂತ್ರಜ್ಞಾನ ಸುಸಜ್ಜಿತವಾದ ಪರಿಣಾಮಕಾರಿ ಆಧುನಿಕ ಅಸ್ತ್ರವನ್ನು ಯಶಸ್ವಿಯಾಗಿ ಬಳಸಲಾಗುತ್ತಿದೆ. ಆಳುವವರು ಅತಿ ಶ್ರೀಮಂತರ ಮಡಿಲಲ್ಲಿ ಸುಖವನ್ನು ಪಡೆಯುತ್ತಿದ್ದು, ಇದನ್ನು ಉಗ್ರವಾಗಿ ವಿರೋಧಿಸಬೇಕಾದ ಮಾಧ್ಯಮಗಳು ಪ್ರಸ್ತುತ ಆಳುವವರ ಅಡಿಯಾಳುಗಳಾಗಿ ಮಾರ್ಪಡುತ್ತಿದ್ದಾರೆ. ಮಾತ್ರವಲ್ಲ, 2023ರ ಎಲೆಕ್ಟೋರಲ್ ಡೆಮೋಕ್ರಸಿ ಇಂಡೆಕ್ಸ್ನಲ್ಲಿ ಭಾರತವು 108ನೇ ಸ್ಥಾನಕ್ಕೆ ಕುಸಿದಿದೆ. ಅದೇ ರೀತಿ 2022ರ ಜಾಗತಿಕ ಮಾನವ ಸ್ವತಂತ್ರ ಅಂದರೆ ಹ್ಯೂಮನ್ ಫ್ರೀಡಮ್ ಇಂಡೆಕ್ಸ್ನ ಪ್ರಕಾರ ಭಾರತವು 161 ದೇಶಗಳ ಪೈಕಿ ಭಾರತವು ಕೇವಲ 112ನೇ ಸ್ಥಾನದಲ್ಲಿದೆ. ಅದು ಮಾತ್ರವಲ್ಲ, 2023ರ ಜಾಗತಿಕ ಮಾಧ್ಯಮ ಸ್ವತಂತ್ರದ ಮಾಪನದಲ್ಲಿ ಭಾರತವು 180 ದೇಶಗಳ ಪೈಕಿ ಭಾರತವು ಕೇವಲ 161ನೇ ಸ್ಥಾನದಲ್ಲಿದೆ. ಈ ರೀತಿ ನಿರ್ಣಾಯ ರಂಗಗಳು ಈ ನಮ್ಮ ದೇಶವನ್ನು ಉನ್ನತಿಯ ಬದಲು ಅವನತಿಯಲ್ಲಿ ವಿಶ್ವಗುರು ಮಾಡುವುದರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ. ಆದರೆ ಯಾವ ಮಾಧ್ಯಮವೂ ಕೂಡ ಇದನ್ನು ಪ್ರಚಾರಪಡಿಸುತ್ತಿಲ್ಲ. ಬದಲು ಕೆಲವರನ್ನು ಬಿಂಬಿಸಲು, ಕೆಲವರ ಸುಳ್ಳು ವಾರ್ತೆಗಳನ್ನು ಪ್ರಚಾರಪಡಿಸುವಲ್ಲಿ ಮಾಧ್ಯಮವು ಇಂದು ತನ್ನ ಸ್ವತಂತ್ರವನ್ನು ದುರುಪಯೋಗಪಡಿಸಲಾಗುತ್ತಿದೆ. ಅಂತಹ ಸಂದರ್ಭಗಳು ನಮ್ಮ ದೃಶ್ಯಗಳು ನಾವು ಕಾಣುತ್ತಿದ್ದೇವೆ ಪ್ರೀತಿಯ ಸಹೋದರರೇ. ಖಂಡಿತವಾಗಿಯೂ ಈ ದೇಶಕ್ಕೆ ದೊಡ್ಡ ಮಾರಕವಾಗಿದೆ, ದೊಡ್ಡ ತೊಂದರೆಯಾಗಿದೆ ಪ್ರೀತಿಯ ಸಹೋದರರೇ.
ಮಾತ್ರವಲ್ಲ, ನಮ್ಮ ದೇಶವು ಅನೇಕ ಸಂಕೀರ್ಣ ಸಮಸ್ಯೆಗಳ ಸಿಲುವಲ್ಲಿ ಸಿಲುಕಿ ಒದ್ದಾಡುತ್ತಿದೆ. ಒಂದೆಡೆಯಲ್ಲಿ ನಿರುದ್ಯೋಗ, ಬೆಲೆ ಏರಿಕೆ, ಅದೇ ರೀತಿ ಹಸಿವು, ದಟ್ಟ ದಾರಿದ್ರ್ಯಗಳ ಸಮಸ್ಯೆಗಳಿಂದ ಈ ನಮ್ಮ ದೇಶವು ಕಂಗೆಟ್ಟು ಹೋಗಿದೆ. ಇನ್ನೊಂದೆಡೆಯಲ್ಲಿ ಗುಂಪು ಹತ್ಯೆಗಳು, ಸಾಮಾಜಿಕ ಹತ್ಯಾಕಾಂಡ, ಸಾಮೂಹಿಕ ಅತ್ಯಾಚಾರ, ಅನಾಚಾರ, ಅಶ್ಲೀಲತೆ ಈ ನಮ್ಮ ದೇಶವನ್ನು, ಅದೇ ರೀತಿ ಬಡವರ ವಿರುದ್ಧವಾದ ಪರಾಕ್ರಮಗಳು ಮತ್ತೊಂದೆಡೆಯಲ್ಲಿ. ಆದರೆ ಇಲ್ಲಿ ಈಗ ರಾಜ ಮಹಾರಾಜರು, ಈಸ್ಟ್ ಇಂಡಿಯಾ ಕಂಪನಿ, ಅದೇ ರೀತಿ ಬ್ರಿಟಿಷ್ ಸರ್ಕಾರ ಯಾವುದು ಕೂಡ ಅವರಿಗೆ ಕಾಣಿಸುತ್ತಿಲ್ಲವಾದರೂ ಅವರನ್ನು ಪ್ರತಿನಿಧಿಸುತ್ತಿದ್ದ ಘೋಷಣೆ, ಅದೇ ರೀತಿ ದಬ್ಬಾಳಿಕೆ, ತುಳಿತ, ದರೋಡೆಗಳೆಲ್ಲ ಬಾನೆತ್ತರಕ್ಕೆ ಬೆಳೆದು ನಿಂತು ಹೋಗಿದೆ. ಅದು ಮಾತ್ರವಲ್ಲದೆ ತನ್ನ TRPಯನ್ನು ಅಧಿಕಗೊಳಿಸಲು ಬೇಕಾಗಿ ಸುಳ್ಳುಗಳನ್ನು ಕಲಬೆರೆಸಿ ಇಂದು ಮಾಧ್ಯಮಗಳು ತನ್ನ ವಾರ್ತೆಯನ್ನು ಪ್ರಚಾರಪಡಿಸುತ್ತಾ ಇದೆ. ಆದರೆ ಇವೆಲ್ಲವೂ ಕೂಡ ಚರ್ಚೆಗೆ ಯೋಗ್ಯತೆ ಅಲ್ಲದಂತಹ ವಿಷಯಗಳೆಂಬಂತೆ ಮಾಧ್ಯಮಗಳು ನಡೆಸಿ ಜನರನ್ನು ಈ ರೀತಿ ಕ್ರಿಕೆಟ್ ಮ್ಯಾಚ್, ಅದೇ ರೀತಿ ಲವ್ ಜಿಹಾದ್, ಅದೇ ರೀತಿ ಹಿಜಾಬ್, ಅದೇ ರೀತಿ ಐದರ ಪ್ರೇಮಕತೆ ಇತ್ಯಾದಿಗಳನ್ನು ಚರ್ಚಿಸುವಲ್ಲಿ ನಮ್ಮ ಮಾಧ್ಯಮವು ಜನರನ್ನು ಈ ರೀತಿ ದಾರಿ ತಪ್ಪಿಸುತ್ತಾ ಇದೆ. ಆದ್ದರಿಂದಲೇ ಮಾಧ್ಯಮಗಳೇ, ನಿಮ್ಮ ಧರ್ಮವನ್ನು ನೀವು ಪಾಲಿಸಬೇಕು. ಪಾಲಿಸದೆ ಹೋದರೆ ಇದು ನಮ್ಮ ದೇಶಕ್ಕೆ ದೊಡ್ಡ ತೊಂದರೆಯಾಗಿ ಮಾರ್ಪಡುವುದರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ. ಒಂದು ಕಾಲದಲ್ಲಿ ಟಿವಿಗಳ ಮೂಲಕ ಮತ್ತು ರೇಡಿಯೋಗಳ ಮೂಲಕ ಕೇಂದ್ರೀಕೃತವಾದ ಮಾಧ್ಯಮಗಳು ಇಂದು ಪ್ರತಿಯೊಬ್ಬನ ಕೈಗಳಲ್ಲಿ ಯೂಟ್ಯೂಬ್ಗಳ ಮೂಲಕ ಮತ್ತು ಇನ್ನಿತರ ಸಾಮಾಜಿಕ ಜಾಲತಾಣಗಳ ಮೂಲಕ ಮಾಧ್ಯಮವು ಹರಡಿ ನಿಂತಿದೆ. ಪ್ರೀತಿಯ ಸಹೋದರರೇ, ಧನಾತ್ಮಕ ಕಾರ್ಯಗಳನ್ನು ಮಾತ್ರ ನೀಡಿ, ಧನಾತ್ಮಕ ಕಾರ್ಯಗಳಿಗೆ ಮಾತ್ರ ಒತ್ತನ್ನು ನೀಡಿ ಈ ದೇಶವನ್ನು, ಅದೇ ರೀತಿ ಈ ದೇಶದ ಸೌಹಾರ್ದತೆಯನ್ನು, ಸುಂದರವಾದ ಪರಂಪರೆಯನ್ನು, ಪ್ರೀತಿಯ ಸಹೋದರರೇ, ಪರಂಪರೆಯನ್ನು ಉಳಿಸಬೇಕಾದ ಮಾಧ್ಯಮಗಳು ಋಣಾತ್ಮಕವಾದ ವಿಷಯಗಳಿಗೆ ಮಾತ್ರ ಒತ್ತನ್ನು ನೀಡಿ ಜನರೆಡೆಯಲ್ಲಿ ಸಂಘರ್ಷಣೆ ಉಂಟು ಮಾಡುತ್ತಿರುವ ದೃಶ್ಯಗಳು ನಾವಿಂದು ಕಾಣುತ್ತಿದ್ದೇವೆ. ಆದ್ದರಿಂದಲೇ ಪ್ರೀತಿಯ ಸಹೋದರರೇ, ನಾವೆಲ್ಲರೂ ಕೂಡ ಪ್ರಜಾವಂತರಾಗಬೇಕು. ಇಲ್ಲದಿದ್ದರೆ ಈ ದೇಶವನ್ನು ಉನ್ನತಿಯಲ್ಲಿ ವಿಶ್ವಗುರು ಮಾಡುವುದರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ ಎಂದು ಹೇಳುತ್ತಾ.